ಧಾರವಾಡ ಹೈಕೋರ್ಟ್ ಪೀಠಕ್ಕೆ ಬಾಂಬ್ ಬೆದರಿಕೆ ಕರೆ. ಬೆದರಿಕೆ ಕರೆ ಹಿನ್ನೆಲೆ ಹೈಕೋರ್ಟ್ ಬಳಿ ಹೈ ಅಲರ್ಟ್ ಘೋಷಿಸಲಾಗಿದೆ. ಮೇಲ್ ಮುಖಾಂತರ ಬಂದಿರುವಂತಹ ಬಾಂಬ್ ಬೆದರಿಕೆ ಈ ಹಿನ್ನೆಲೆ ಬಾಂಬ್ ಸ್ಕ್ವಾಡ್ ಕೂಡ ಆಗಮಿಸಿ ತಪಾಸಣೆ ಮಾಡುವ ಸಾಧ್ಯತೆ ಇದೆ.
ಬೇರೆ ಬೇರೆ ಜಿಲ್ಲೆಯಲ್ಲಿ ಕೂಡ ಈ ಬೆದರಿಕೆ ಕರೆ ಬಂದಿತ್ತು ಸರ್. ಆಮೇಲೆ ಧಾರವಾಡ ಹೈಕೋರ್ಟಿಗೆ ಎಷ್ಟು ಗಂಟೆಗೆ ಇದು ಬಂದಿತ್ತು, ಮೇಲ್ ಬಂದಿತ್ತು ಅಥವಾ ಯಾವ?
ಈ ಮೆಸೇಜ್ ನಮಗೆ ಮೇಲಲ್ಲಿ ಬಂದಿದ್ದು, ಇಮೇಲ್ ಅಲ್ಲಿ. ಅದನ್ನ ನೋಡಿದ ತಕ್ಷಣ ನಾನು SP ಅವರಿಗೆ ಫೋನ್ ಮಾಡಿ ಈ ರೀತಿ ಆಗಿದೆ ಅಂತ ಹೇಳಿ ಅದನ್ನ ಮೇಲೂ ಫಾರ್ವರ್ಡ್ ಮಾಡಿದೆ. ಇಮಿಡಿಯೇಟ್ಲಿ ಅವರು ಮುಂದಿನ ಕ್ರಮ ತಗೊಂಡಿದ್ದಾರೆ.
ಸರ್, ಈಗ ಭದ್ರತೆಗೆ ಸಂಬಂಧಪಟ್ಟಂಗೆ ಎಲ್ಲ ಇದನ್ನ ಪರಿಶೀಲನೆ ನಡೀತಾ ಇದೆ?
ಪರಿಶೀಲನೆ ಈಗ ಮಾಡಿದ್ದಾರೆ. ನಮ್ಮಲ್ಲಿ ನಾರ್ಮಲಿ ಯಾರನ್ನು ಒಳಗೆ ಬಿಡ್ಬೇಕಾದ್ರೂ ಚೆಕ್ ಮಾಡೇ ಬಿಡ್ತಾರೆ. ಯಾರನ್ನೂ ಬಿಡೋದಿಲ್ಲ ಹಾಗೆ. ಚೆಕ್ ಮಾಡದೆ, ಫ್ರಿಸ್ಕ್ ಮಾಡದೆ ಬಿಡೋದೇ ಇಲ್ಲ. ಚೆಕ್ ಮಾಡೇ ಕಳಿಸ್ತಾರೆ. ಹೀಗಾಗಿ ಭದ್ರತೆ ಬಗ್ಗೆ ಏನ್ ತಕರಾರಿಲ್ಲ. ಮೇಲ್ ನೋಡಿದಾಗ ನಮಗೆ ಇದೊಂದು ಪ್ರ್ಯಾಂಕೇ ಇರ್ಬೋದು ಅಥವಾ ಸುಳ್ಳೇ ಇರ್ಬೋದು ಅಂತಾನೆ ಇತ್ತು. ಆದ್ರೆ ಯಾವ್ದು ರಿಸ್ಕ್ ತಗೊಳ್ಳೋದು ಬೇಡ ಅಂತ ಹೇಳಿ ಪೊಲೀಸರಿಗೆ ತಿಳಿಸಿದ್ವಿ. SP ಅವರು ಎಲ್ಲಾ ಕ್ರಮ ತಗೊಂಡಿದ್ದಾರೆ. ಅವ್ರು ಏನ್ ಮಾಡಿದಾರೆ ಅನ್ನೋದು ಅವ್ರಿಗೆ ಗೊತ್ತು. ಯಾಕಂದ್ರೆ ನಮ್ಮನ್ನು ಮನೆ ಕಳಿಸಿದ್ರು.
ಸರ್, ಏನಂತ ಬಂದಿತ್ತು ಸರ್ ಮೇಲ್? ಸರ್, ಸಂದೇಶ ಏನಂತ ಸರ್?
ಸಂದೇಶ ಅಂದ್ರೆ 1:55ರೊಳಗೆ ಕೋರ್ಟ್ ಖಾಲಿ ಮಾಡಿ, ಯಾವ ಕ್ಷಣದಲ್ಲಾದ್ರೂ ಆನಂತರ ಬಾಂಬ್ ಸಿಡಿಬಹುದು ಅಂತ. ಬಾಂಬ್ ಇಟ್ಟಿದ್ದೀವಿ, ಆತ್ಮಹತ್ಯಾ ದಾಳಿ ಆಗಬಹುದು ಅಂತಿತ್ತು. ಬಟ್ ಅದರ ಒಂದು ಧಾಟಿ ನೋಡಿದ್ರೆ ಇದು ಸುಳ್ಳು ಅಂತಾನೆ ಅನಿಸ್ತು ನನಗೆ.
ಪರ್ಟಿಕ್ಯುಲರ್ ವ್ಯಕ್ತಿ ಹೆಸರಲ್ಲೇ ಬಂದಿತ್ತು ಅಥವಾ?
ಇಲ್ಲ, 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 ಬರೀ ARG ಮೇಲಿಗೆ ಬಂದಿತ್ತು ಅದು.
ಅದು ಎಲ್ಲಿಂದ, ಯಾರು, ಏನು?
ಅದು ಗೊತ್ತಿಲ್ಲ ನನಗೆ. ಸೈಬರ್ ಇಂದ ಗೊತ್ತಾಗ್ಬೇಕು. ಈಗ ಸೈಬರ್ ಕ್ರೈಮ್ನವರು ಅಥವಾ ಸೈಬರ್ ಪೊಲೀಸರು ಹೇಳ್ಬೇಕದ್ನ.
ಬಿಸಿ ಅಂತ ಈಗ ಅನಿಸ್ತದೆ.
ನನಗಂತೂ ಹುಸಿನೇ ಅಂತ ನೋಡಿದಾಗ್ಲೇ ಅನ್ಸಿದ್ದು. ಆದ್ರೂ ನಾವು ಯಾವುದೇ ರೀತಿಯ ಒಂದು ರಿಸ್ಕ್ ತಗೋಬಾರ್ದು, ಬಹಳ ಜನ ಬರ್ತಿರ್ತಾರೆ, ಅವ್ರದ್ದು ಎಲ್ಲರದ್ದು ಜೀವಕ್ಕೆ ತೊಂದರೆ ಆಗಬಾರ್ದು ಅಂತಾನೆ ಮುಂದಿನ ಕ್ರಮ ತಗೊಂಡಿದ್ದು.
ಸರ್, ಏನ್ ಮಾಡಿದ್ರಿ ಸರ್ ತಕ್ಷಣ? ಆಮೇಲೆ ಎಲ್ಲರಿಗೂ ಹೊರಗಡೆ ಇದು ಮಾಡಿದ್ರು ಸರ್?
ಅದು ಪೊಲೀಸರಿಗೆ ಗೊತ್ತು, ಅವ್ರು ಹೇಳ್ತಾರೆ ಯಾಕೆ ಅಂತ.
ಕಲಾಪದ ಸಂಬಂಧಪಟ್ಟಂಗೆ ಸರ್?
ಕಲಾಪ ನಿಂತು ಹೋಗಿದೆ ಈಗ ಸದ್ಯಕ್ಕೆ, ಮತ್ತೆ ಸ್ಟಾರ್ಟ್ ಆಗತ್ತೆ ಈಗ.
ಜಡ್ಜಸ್ ಎಷ್ಟು ಜನ ಇದ್ರು ಸರ್?
ಜಡ್ಜಸ್ ಇಲ್ಲಿ ಒಂಬತ್ತು ಜನ ಇದ್ದಾರೆ.
ಅಲ್ಲ, ಇವತ್ತು
ಎಲ್ಲರದು ಕೋರ್ಟ್ ನಡೀತಾ ಇತ್ತು, ಕಲಾಪ ನಡೀತಾ ಇತ್ತು. ಮುಂದಿನ ಕ್ರಮ ತಗೋಬೇಕು ಅಂತ ಅವರು ಕಲಾಪ ನಿಲ್ಸಿ ಒಳಗಡೆ ಹೋದ್ರು, ಮನೆಗೆ ಹೋದ್ರು. ಈಗ ಮತ್ತೆ ಬರ್ತಾರೆ, ಸ್ಟಾರ್ಟ್ ಆಗತ್ತೆ.
Okay sir, thank you sir. Sir,
ನಾವು ರಿಜಿಸ್ಟ್ರಾರು ಮತ್ತು ಪೊಲೀಸ್ ಅಧಿಕಾರಿಗಳು
ಒಂದ್ ನಿಮಿಷ ಮುಗಿತು ಸರ್.
ಪೊಲೀಸ್ ಅಧಿಕಾರಿಗಳು ಚರ್ಚೆ ಮಾಡಿದ್ವಿ. ಈ ಸಂದರ್ಭದಲ್ಲಿ ಹೈಕೋರ್ಟ್ಗೆ ಬಾಂಬ್ ಇಟ್ಟಿದ್ದೇವೆ ಅಂತೇಳಿ ಅವರಿಗೆ ಮೇಲ್ ಬಂದಿದೆ ಅಂತ ಹೇಳಿದ್ರು ರಿಜಿಸ್ಟ್ರಾರ್ಗೆ. ಕೂಡಲೇ ಎಚ್ಚೆತ್ಕೊಂಡು ಪೊಲೀಸ್ ಸಿಬ್ಬಂದಿ ವರ್ಗ, ಎಲ್ಲ ವಕೀಲರನ್ನು ಸಹ, ಕೋರ್ಟ್ನಲ್ಲಿ ಇದ್ದಂತ ಜಡ್ಜಸ್ ಸಹ ಎದ್ದು ಹೋದ್ರು. ಎಲ್ಲ ವಕೀಲರು ಸಹ, ಕಕ್ಷಿದಾರರು ಸಹ ಒಮ್ಮೆಲೆ ಎಲ್ಲರೂ ಹೊರಗೆ ಹೋಗ್ಬೇಕು ಅಂದಾಗ ತಾವು ನೋಡಿದ್ರಿ, ಈಗ ಎಲ್ಲರೂ ಭಯದಿಂದ ಎಲ್ಲ ಕಾರು, ಯಾಕಂದ್ರೆ ಎಕ್ಸಿಟ್ ಒಂದೇ ಇರೋದ್ರಿಂದ ಸಹಜವಾಗಿ ಪಾಪ ಪೊಲೀಸರು ಬಹಳ ಮುತುವರ್ಜಿಯಿಂದ ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ಸಹಜವಾಗಿ ಮನುಷ್ಯನಿಗೆ ಜೀವ ಅಂದ್ರೆ ಹೆದರಿಕೆ ಎಲ್ಲರಿಗೂ. ಯಾಕಂದ್ರ ಹುಟ್ಟಿದ ಮನುಷ್ಯನಿಗೆ ಸಾವು ಅಂದಾಗ ಅವ ವಿಚಲಿತ ಆಗ್ತಾನೆ. ಅಂತ ವಿಚಲಿತವಾದ ಸಂದರ್ಭ ಸಮಯ ಈಗ ಬಂದು ಒದಗಿದೆ. ಅದಕ್ಕೆ ಸರ್ಕಾರಕ್ಕೆ ಒಂದು ಒತ್ತಾಯವನ್ನು ಮಾಡ್ತೇವೆ. ಯಾಕಂದ್ರೆ ಅನೇಕ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿ ವರ್ಗದವರು ಇಲ್ಲಿ ಪೊಲೀಸ್ ಸಿಬ್ಬಂದಿ ಏನು ಹೈಕೋರ್ಟ್ಗೆ ಅವಶ್ಯಕತೆ ಇದೆ ಅಷ್ಟು ಇಲ್ಲ ಆ ಸಿಬ್ಬಂದಿಗೆ. ಆ ಕಾರಣಕ್ಕೆ ಸಿಬ್ಬಂದಿ ಮಾಡಬೇಕು, ವೆಹಿಕಲ್ಗಳನ್ನು ಕೊಡಿಸ್ಬೇಕು ಅಂತೇಳಿ ಅನೇಕ ಸಂದರ್ಭದಲ್ಲಿ ನಾವು ಸಹ ರಿಜಿಸ್ಟ್ರಾರು ಆಗಿದ್ದಾರೆ. ಅದಕ್ಕೆ ಸರ್ಕಾರ ಎಚ್ಚೆತ್ಕೊಳ್ಬೇಕು.
ಎಲ್ಲಿಂದ ಮೇಲ್ ಬಂದಿತ್ತು ಏನೋ ಸರ್?
ಅದು ಆ ಮೇಲೆ ಎಲ್ಲಿಂದ ಬಂದಿದೆ ಅಂತಲ್ಲ, ರಿಜಿಸ್ಟ್ರಾರಿಗೆ ಬಂದಿದೆ ಅದು ಮೇಲು. ಸೊ ಅದನ್ನ ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನನಗ ಗೊತ್ತಿಲ್ಲ. ಆದ್ರೆ ಸಹಜವಾಗಿ ಈಗ ಸರ್ಕಾರವನ್ನ, ಮುಖ್ಯಮಂತ್ರಿಗಳನ್ನ, ಗೃಹ ಸಚಿವರಿಗೆ ವಿನಂತಿಯನ್ನ ಮಾಡ್ಕೊಳ್ತೇವೆ. ಎಲ್ಲ ಉತ್ತರ ಕರ್ನಾಟಕದ ಜನರು ಎಲ್ಲರೂ ಇಲ್ಲೇ ಇವತ್ತು ಸುಮಾರು ಸಾವಿರಾರು ವೆಹಿಕಲ್, ಸುಮಾರು ಒಂದು 2-3 ಸಾವಿರ ಜನ ಇದ್ರು. ಅದಕ್ಕೆ ಕೂಡಲೇ ಸಿಬ್ಬಂದಿ ಹೆಚ್ಚಾಗಬೇಕು, ವೆಹಿಕಲ್ ನ ವ್ಯವಸ್ಥೆ ಆಗಬೇಕು ಅಂತ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ.
ಸುಮಾರು ಒಂದು 12, 12:30 ನಮಗೆ ಏನು ಥ್ರೆಟ್ ಕಾಲ್ ಬಗ್ಗೆ ಮಾಹಿತಿ ಬಂದಿತ್ತು. ಅದ್ರ ಬಗ್ಗೆ ನಮ್ದು ಪೊಲೀಸ್ ಎಲ್ಲ ಚೆಕಿಂಗ್ ಈಗ ಮುಕ್ತಾಯ ಆಗಿದೆ. ಇದರಲ್ಲಿ ಜಡ್ಜಸ್, ಹೈಕೋರ್ಟ್ ಇಂದ ARG sir ಮತ್ತೆ ಎಲ್ಲ ಸ್ಟಾಫ್, ಲಾಯರ್ಸ್ ಎಲ್ಲ ನಮಗೆ ಬಹಳ ಕೋಆಪರೇಷನ್ ಕೊಟ್ಟಿದ್ದಾರೆ. ಜೊತೆಗೆ ಫೈರ್ ಡಿಪಾರ್ಟ್ಮೆಂಟ್, ಆಂಬುಲೆನ್ಸ್ ಮತ್ತೆ KSISF primarily ಅವರೆಲ್ಲ ಕೋಆಪರೇಷನ್ ಇಂದ ನಾವು ಪೂರ್ತಿ ಬಿಲ್ಡಿಂಗ್ ಮತ್ತೆ ಸುತ್ತಮುತ್ತ ಖಾಲಿ ಜಾಗ ಮತ್ತು ಪಕ್ಕದಲ್ಲಿ ಒಂದು ಹೋಟೆಲ್ ಇದೆ ಮತ್ತು ಗೆಸ್ಟ್ ಹೌಸ್ ಇದೆ, ಅದೆಲ್ಲ ಚೆಕ್ ಮಾಡಿ ಈಗ ನಾವೇ ಮತ್ತೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ನಮ್ಗೆ ಯಾವ್ದು ಸಸ್ಪೆಕ್ಟೆಡ್ ಐಟಮ್ ಸಿಗ್ಲಿಲ್ಲ. ಜೊತೆಗೆ ನಂದು ಮಾಧ್ಯಮದವರಿಗೆ ವಿನಂತಿ ಇದೆ, ಯಾರ್ಯಾರೀಗ ಹೈಕೋರ್ಟ್ ಒಳಗಡೆ ಬರ್ತಾರೆ ಅವರು ಸ್ವಲ್ಪ ಕೋಆಪರೇಟ್ ಮಾಡಬೇಕು. ನಾವೇ ಇನ್ನು ಹೆಚ್ಚು ಅಂದ್ರೆ ಇಂಟೆನ್ಸಿವ್ ಚೆಕ್ ಮಾಡ್ಕೊಂಡು ವೆಹಿಕಲ್ಸ್ ಅಥವಾ ಪಬ್ಲಿಕ್ ಕಳಿಸ್ತೀನಿ. ಸೊ ದಯವಿಟ್ಟು ಸ್ವಲ್ಪ ಟೈಮ್ ಆಗ್ಬೋದು, ಬಟ್ ಸ್ವಲ್ಪ ಕೋಆಪರೇಟ್ ಮಾಡಿ.
ಹುಸಿ ಹುಸಿ ಬೆದರಿಕೆ ಅಂತ ಆಯ್ತು ಸರ್.
ನಮ್ಗೇನು ಸಸ್ಪೆಕ್ಟೆಡ್ ಐಟಮ್ ಸಿಗ್ಲಿಲ್ಲ.